ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ತಾಲೂಕು ಕಚೇರಿ, ಶ್ರೀನಿವಾಸಪುರ ಬಸ್ ಸ್ಟ್ಯಾಂಡ್. ಇದರ ಸಮೀಪದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಆಲಯ ಇದೆ. ಈ ಆಲಯದ ಬಳಿ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಇದರ ಪ್ರಾಯೋಜಕರು ನೇತಾಜಿ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಶ್ರೀನಿವಾಸಪುರ ಇವರ ವತಿಯಿಂದ ನಡೀತಿದೆ. ಪ್ರತಿ ತಿಂಗಳು ಈ ಒಂದು ದಿನ ಈ ಒಂದು ಆಲಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಿದ್ದಾರೆ. ಮುಂದುವರಿಸ್ತಾ ಅನ್ನತ್ ಭವಂತಿ ಭೂತಾನಿ, ಭಗವದ್ಗೀತೆಯಲ್ಲಿ ಈ ಶ್ಲೋಕ ಬರುತ್ತೆ. ಇದರ ಅರ್ಥ ಆಹಾರವು ಎಲ್ಲ ಸೃಷ್ಟಿಯನ್ನು ಪೋಷಿಸುತ್ತದೆ. ಅಂದರೆ ಅನ್ನದಾನವು ಮಹಾದಾನಕ್ಕೆ ಸಮಾನ. ಅನ್ನದಾನವು ಅತ್ಯಂತ ಶ್ರೇಷ್ಠವಾದಂತಹ ದಾನಗಳಲ್ಲಿ ಒಂದಾಗಿದೆ. ಹಸಿದವರಿಗೆ ಆಹಾರ ನೀಡುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತವೆ. ಹಸಿವು ಮರಣಕ್ಕೆ ಸಮಾನ. ಆದ್ದರಿಂದ ಅನ್ನದಾನವು ಜೀವನಕ್ಕೆ ಸಮಾನ ಅಂತ ಹೇಳ್ತಾರೆ. ಇನ್ನೂ ಅನೇಕ ದಾನಗಳಿವೆ. ಭೂದಾನ, ಗೋದಾನ, ಅರ್ಥದಾನ, ಸುವರ್ಣದಾನ ಇವುಗಳನ್ನು ಶ್ರೀಮಂತರು ಮಾತ್ರ ನೀಡುವಂತಹ ದಾನಗಳಾಗಿವೆ. ಹಸಿವು ಅತ್ಯಂತ ದೊಡ್ಡದಾದಂಥ ಪಿಡುಗು ಎಂದು ಪ್ರಾಚೀನ ಭಾರತದ ಜ್ಞಾನಿಗಳು ಹೇಳುತ್ತಾರೆ. ಇದು ಎಲ್ಲರಿಗೂ ಬರಬಹುದಾದ ಕಾಲೆಯ ಕಾಯಿಲೆಯಾಗಿದೆ. ಇದಕ್ಕೆ ಆಹಾರ ಹೊರತುಪಡಿಸಿ ಯಾವುದೇ ಚಿಕಿತ್ಸೆ ಇಲ್ಲ. ಪುರಾಣಗಳ ಪ್ರಕಾರ ಹೊಟ್ಟೆಯನ್ನು ಬೆಂಕಿಯು ವಾಸಿಸುವ ಅಗ್ನಿಕುಂಡಕ್ಕೆ ಹೋಲಿಸುತ್ತಾರೆ. ಬೆಂಕಿಯು ಪಂಚಭೂತಗಳಲ್ಲಿ ಒಂದಾಗಿದೆ. ಇದಕ್ಕೆ ನಿಯಮಿತವಾದಂತಹ ಆಹಾರ ಕೊಡುಗೆಗಳು ಬೇಕಾಗುತ್ತೆ. ನೈವೇದ್ಯವನ್ನು ನೀಡದಿದ್ದರೆ ಜೀವನವು ಉಳಿಯುವುದಿಲ್ಲ. ಈ ಅಗ್ನಿಕುಂಡವನ್ನು ತಣ್ಣಿಸಲು ನಾವು ಸಹಾಯ ಮಾಡಿದಾಗ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾವುದೇ ರೀತಿಯ ಸಹಾಯ ಮಾಡಿದಾಗ ಸಾವಿರಾರು ಯಜ್ಞಗಳನ್ನು ಮಾಡುವುದಕ್ಕಿಂತ ಹೆಚ್ಚು ಪುಣ್ಯ ಫಲವನ್ನು ಪಡೆಯಬಹುದು ಅಂತ ಹೇಳ್ತಾರೆ. ಅನ್ನದಾನವು ಕೇವಲ ಮನುಷ್ಯರಿಗೆ ಮಾತ್ರ ಸೀಮಿತವಿಲ್ಲ, ಎಲ್ಲ ಪ್ರಾಣಿ ಪಕ್ಷಿ ಸಸ್ಯಗಳಿಗೂ ಸಹ ಇದು ಅನ್ವಯವಾಗತ್ತೆ. ಅನ್ನದಾನದಿಂದ ಪುಣ್ಯ ಪ್ರಾಪ್ತಿಯಾಗತ್ತೆ. ಇದು ಜನ್ಮ ಜನ್ಮಾಂತರದ ಪಾಪಗಳನ್ನು ಕಳೆಯುತ್ತೆ ಎಂಬ ನಂಬಿಕೆ ಇದೆ. ಅನ್ನದಾನ ಮಾಡುವುದರಿಂದ ಆತ್ಮ ಶುದ್ಧಿ ಶುದ್ಧಿಯಾಗತ್ತೆ ಮತ್ತು ಸಂತೋಷ ಪಡುತ್ತೆ ಅಂತ ಹೇಳ್ತಾರೆ. ಅನ್ನದಾನದಿಂದ ಸಮಾಜದಲ್ಲಿ ಏಕತೆ ಮತ್ತು ಶಕ್ತಿ ಹೆಚ್ಚಿಸುತ್ತೆ ಅಂತಲೂ ಹೇಳ್ತಾರೆ. ಅನ್ನದಾನದಿಂದ ಸಮಾಜದಲ್ಲಿ ಜಾತಿ ಮತಗಳ ಅಂತರ ಕಡಿಮೆಯಾಗತ್ತೆ ಅಂತಲೂ ಹೇಳ್ತಾರೆ. ಅನ್ನವನ್ನು ದಾನ ಮಾಡುವವನ ಪುಣ್ಯವು ಎಲ್ಲ ಜೀವಿಗಳಿಗೂ ತಲುಪುತ್ತದೆ ಎಂದು ಹೇಳಲಾಗುತ್ತೆ. ಜಾತಿ, ಮತ, ಧರ್ಮ, ಪಂಥ, ವಿದ್ಯೆ, ವಯಸ್ಸು, ಲಿಂಗ, ಸ್ವಕೀಯ ಪರಕೀಯ ಎಂಬ ಯಾವುದೇ ಭೇದವಿಲ್ಲದೆ ಕೇವಲ ಹಸಿದಿರುವ ವ್ಯಕ್ತಿಗಳಿಗೆ ಅನ್ನವನ್ನು ದಾನ ಮಾಡಬೇಕು ಎಂದು ಶಾಸ್ತ್ರವು ಹೇಳುತ್ತದೆ. ಅನ್ನದಾನವು ಕೇವಲ ಹಣ ಅಥವಾ ಧಾನ್ಯಗಳನ್ನು ನೀಡುವುದು ಸೀಮಿತವಾಗಿಲ್ಲ. ಅನ್ನವನ್ನು ಸಿದ್ಧಪಡಿಸುವುದು, ವಿತರಿಸುವುದು, ಇನ್ನೊಂದು ಕಡೆ ಸಾಗಿಸುವುದು, ಈ ಎಲ್ಲ ಕಾರ್ಯಗಳಲ್ಲಿ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಸೇವೆಯನ್ನು ಮಾಡಿದಾಗಲೂ ಸಹ ಅನ್ನದಾನ ಮಾಡಿದಂತೆ ಆಗತ್ತೆ. ಈ ರೀತಿ ಸೇವೆಗಳು ಹಿಂದೂ ಧರ್ಮಗಳಲ್ಲಿ ಅನೇಕ ದೇವಾಲಯಗಳಲ್ಲಿ ಕಂಡುಬರುತ್ತೆ, ನಾವು ನೋಡ್ತಿದ್ದೀವಿ. ಇದಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳಿವೆ. ಅದರಲ್ಲಿ ಒಂದನೆಯದು ಕತೆ, ಕರ್ಣನು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ತನ್ನ ಸಾವಿಗಾಗಿ ಕಾಯುತ್ತಿದ್ದನು. ಭಗವಾನ್ ಕೃಷ್ಣ ಅವನ ಬಳಿಗೆ ಬಂದಾಗ ಕೃಷ್ಣ ಕರ್ಣನಿಗೆ ಎರಡು ವರಗಳನ್ನು ಕೊಟ್ಟು ನಿನಗೇನು ಬೇಕೆಂದು ಕೇಳಿದನು. ಕರ್ಣ ಮೊದಲನೇ ಆಸೆ ಅವನ ತಾಯಿ ಕುಂತಿಗೆ ಅವನ ಸಾವಿನ ಬಗ್ಗೆ ತಿಳಿಸಬೇಕು ಮತ್ತು ಕರ್ಣ ಆಕೆಯ ಹಿರಿಯ ಮಗ ಎಂದು ಬಹಿರಂಗಪಡಿಸಬೇಕು. ಎರಡನೆಯ ವರ ಕೇಳಿದನು, ಅನ್ನದಾನವನ್ನು ಮಾಡಲು ಯೋಗ್ಯವಿರುವ ಕುಟುಂಬದಲ್ಲಿ ಮತ್ತೆ ಹುಟ್ಟಿ ಬರಬೇಕೆಂದು ಕೇಳಿಕೊಳ್ತಾನೆ. ಇದನ್ನು ಕೇಳಿ ಕೃಷ್ಣ ತಥಾಸ್ತು ಅಂದಾಗ ಕರ್ಣ ಮರಣವನ್ನ ಹೊಂದುತ್ತಾನೆ. ಹೀಗೆ ಪುರಾಣಗಳಲ್ಲಿ ಅನೇಕ ಕಥೆಗಳಿವೆ. ಅನ್ನದಾನವನ್ನು ಶ್ರೀಮಂತರು, ಬಡವರು ಎಲ್ಲರೂ ಸಹ ಮಾಡಬಹುದು. ಇಂತಹ ಪುಣ್ಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪುಣ್ಯವನ್ನು ಪಡೆಯಲು ಕೋರುತ್ತೇನೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೈಕ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.